ನನ್ನ ಕವನದ ಶೀರ್ಷಿಕೆ ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕನ್ನಡದ ದೋಸ್ತಿ. ಕನ್ನಡ ಎಂಬ ಪದವು ಕರ್ನಾಡವಾಗಿದೆ ಇಂದು. ತಮಿಳುನಾಡಿನಲ್ಲಿ ಹುಟ್ಟಿ ಬಂದು ಕನ್ನಡದ ಆಸ್ತಿಯಾದರು ಇಂದು. ಸಣ್ಣ ಕತೆಗಳ ಜನಕ ಎಂದು ಖ್ಯಾತಿ ಪಡೆದರು ಮಾಸ್ತಿ ಅಂದು. 1891ನೇ ಜೂನ್ 6ರಂದು ಜನಿಸಿ ಬಂದು ಕನ್ನಡ ಎತ್ತಿ ಹಿಡಿಯಲೆಂದು. ಮೈಸೂರು, ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಮದ್ರಾಸಿನ ವಿಶ್ವವಿದ್ಯಾಲಯದಿಂದ ಇಂಗ್ಲಿಷಿನಲ್ಲಿ MA ಪದವಿ ಪಡೆದರು. ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಪಾಸಾಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು. ವೃತ್ತಿಯಲ್ಲಿ ದಕ್ಷ ಆಡಳಿತಗಾರರಾಗಿ ಬೆಳೆದವರು. ಪ್ರವೃತ್ತಿಯಲ್ಲಿ ಉತ್ತಮ ಬರಹಗಾರರಾಗಿ ಬೆಳೆದಿದ್ದರು. ತಮಿಳಿನಲ್ಲಿ ಮನೆಮಾತು ಆದರೂ ಓದಿದ್ದು ಇಂಗ್ಲಿಷ್ ಸಾಹಿತ್ಯ ಪಡೆದಿದ್ದರು. ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಮಾಡುವ ಆದ್ಯಮ ಬಯಸಿದವರು. ಕನ್ನಡದಲ್ಲಿಯೇ ಸಾಹಿತ್ಯ ಕೃಷಿಗೈದವರು ಮಾಸ್ತಿಯವರು. ಜೀವನ ಮಾಸಪತ್ರಿಕೆಯಲ್ಲಿ ಸಂಪಾದಕರಾಗಿ ಸೇವೆಗೈದವರು ಮಾಸ್ತಿಯವರು. ಕಾದಂಬರಿ ಬರೆದು ಜ್ಞಾನಪೀಠ ಪ್ರಶಸ್ತಿ ಪಡೆದವರು. ಕವನ, ಜೀವನ ಚರಿತ್ರೆ, ವಿಮರ್ಶೆ, ನಾಟಕ ಬರೆದು ಶ್ರೇಷ್ಠವಾದವರು. ಬೆಳಗಾವಿಯಲ್ಲಿ ಜರುಗಿದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆಗೈದವರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಪಡೆದವರು. ದಕ್ಷಿಣ ಭಾಷೆಗಳ ಸಮ್ಮೇಳನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದವರು. ಅಭಿಮಾನಿ ಬಳಗದವರು ಶ್ರೀನಿವಾಸ ಎಂಬ ಗ್ರಂಥವನ್ನು ಆಸಕ್ತಿಪೂರ್ವಕವಾಗಿ ಅರ್ಪಿಸಿದವರು. ಜೈ ಹಿಂದ್.